ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ನೋಡ್ತಾ ಇರೋರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ, ಅದರಲ್ಲೂ ಬಹಳ ವಿಶೇಷವಾಗಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ಟೀಚರ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ಎರಡು ಲಿಂಕ್ಸನ್ನು ಕೊಟ್ಟಿದ್ದೀವಿ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. That is WhatsApp link ಇದೆ ನಿಮಗೆ, ಹಾಗೆಯೇ ಒಂದು ಟೆಲಿಗ್ರಾಮ್ ಲಿಂಕ್ ಇದೆ, ನೀವು ಕ್ಲಿಕ್ ಮಾಡಿ ಜಾಯಿನ್ ಆಗ್ಬೋದು. ಆ್ಯಂಡ್ ಹಾಗೆಯೇ TET ಮತ್ತು GPTಗೆ ಸೂಕ್ತವಾದಂಥ ಕೆಲವೊಂದು ರೆಫರೆನ್ಸ್ ಬುಕ್ಸ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಪ್ರಾಡಕ್ಟ್ಸ್ ರೂಪದಲ್ಲಿ ನಿಮಗೆ ಕೊಟ್ಟಿದ್ದೀವಿ ನಾವು. ಅದನ್ನು ಕ್ಲಿಕ್ ಮಾಡಿ ನೀವು ಬೈ ಮಾಡ್ಬೋದು. ವಿಚಾರಕ್ಕೆ ಮಾಡೋಣ. ತುಂಬ ಜನ ಮತ್ತೊಂದು TET examination ಬಗ್ಗೆ ಕೇಳ್ತಾ ಇದ್ರು, ಯಾವಾಗ ಆಗ್ಬೋದು ಸರ್ 2026ರಲ್ಲಿ ಈ TET examination ಅಂತ. ಈಗಾಗಲೇ 2025ರಲ್ಲಿ ಡಿಸೆಂಬರ್ 7 ಎಕ್ಸಾಮ್ ಕಂಡಕ್ಟ್ ಆಗಿ ಬಹಳ ಬೇಗ ರಿಸಲ್ಟ್ ಬಂದು ಫಲಿತಾಂಶ ಕೂಡ ಬಂದಾಗ್ಬಿಟ್ಟಿದೆ. ಈಗ ದಾಖಲೆ ರೀತಿಯಲ್ಲಿ ಹೆಚ್ಚು ಜನ ಅಭ್ಯರ್ಥಿಗಳು ಅಲ್ಲಿ ಉತ್ತೀರ್ಣ ಆಗಿದ್ರು, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಬಟ್ ನೋಡೋಣ ಈಗ ನೆಕ್ಸ್ಟ್ TET ಯಾವಾಗ ನಡೀಬೋದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಉದಯವಾಣಿಯಲ್ಲಿ ಒಂದು ಅಪ್ಡೇಟ್ ಬಂದಿದೆ ಇವತ್ತು. ಸೊ ಅದ್ರ ಬಗ್ಗೆ ನಿಮಗೆ ಕ್ವಿಕ್ ಆಗಿ ಎಲ್ಲವನ್ನ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಸೊ let's see, ಇಲ್ಲಿ ಆಫ್ಲೈನ್ ನಲ್ಲಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸ್ವರೂಪ ಬದಲುವಂತಿದೆ. ಅಂದ್ರೆ ಯೂಶಲಿ ಆನ್ಲೈನ್ ಎಕ್ಸಾಮ್ ಅನ್ನ ಡಿಸೆಂಬರ್ 7ನೇ ತಾರೀಕಿನ ಕಂಡಕ್ಟ್ ಆಗಿತ್ತು, ಅದ್ರ ಬಗ್ಗೆ ಸಾಕಷ್ಟು ಡಿಸ್ಕಷನ್ ಆಗಿತ್ತು, ಮೇ ಬಿ ಮಾಡ್ಬೋದಾಗಿತ್ತು ಅವಾಗಲೇ ಅಂತ ಅಂದ್ಬಿಟ್ಟು ಅದು ಮತ್ತೆ ಕ್ಯಾನ್ಸಲ್ ಆಯಿತು, ಆಫ್ಲೈನ್ ಆಯಿತು. ಆಲ್ಮೋಸ್ಟ್ TET exam ಅನ್ನ ಬಹುತೇಕ ಆನ್ಲೈನ್ ನಲ್ಲಿ ಮಾಡೋದು ಅನುಮಾನ ಇದೆ, ಎಲ್ಲವೂ ಆಫ್ಲೈನ್ ಎಕ್ಸಾಮ್ಸೇ ಕಂಡಕ್ಟ್ ಆಗುವಂಥದ್ದು ಪ್ರತಿ ಬಾರಿ ಕೂಡ ಅದು. ನೋಡೋಣ, ಕ್ವಿಕ್ ಆಗಿದೆ ಇನ್ಫಾರ್ಮೇಶನ್ ಎಲ್ಲ ಮುಗಿಸ್ಕೊಡ್ತೀನಿ ಬೇಗ ನಾನು. ಶಿಕ್ಷಕರ ಅರ್ಹತಾ ಪರೀಕ್ಷೆ ಈ ಬಾರಿ ಮತ್ತೆ ಆಫ್ಲೈನ್ ಅಲ್ಲಿ ನಡೆಯಲಿದ್ದು, ಪರೀಕ್ಷಾ ಪತ್ರಿಕೆಗಳ ಸ್ವರೂಪದಲ್ಲಿ ಬದಲಾವಣೆ ಇರುವ ಸಾಧ್ಯತೆ ಇದೆ ಅಂತಿದೆ. ಈಗ ಏನಾದರೂ ಕ್ವಶನ್ ಪೇಪರ್ ಅಲ್ಲಿ ಚೇಂಜಸ್ ಮಾಡ್ಬೋದಾ ಅಂತ ಎವ್ರಿ ಇಯರ್ ಅದು ಹೇಳಿಕ್ಕಾಗಲ್ಲ. ಈ ವರ್ಷದ ಪೇಪರ್ಸ್ ಏನು ಕಂಡಕ್ಟ್ ಆಗಿತ್ತು ಅದರಲ್ಲಿ ಈಸಿ ಮೆಥಡ್ ಇತ್ತು. ಅಂದ್ರೆ ಪೇಪರ್ 1 ಮತ್ತೆ ಪೇಪರ್ 2 ಬೋತ್ ಪೇಪರ್ಸ್ ಈಸಿ ಇತ್ತು. ಹಾಗಾಗಿ ಸಾಕಷ್ಟು ಲಕ್ಷಗಟ್ಟಲೆ ಅಭ್ಯರ್ಥಿಗಳು ಉತ್ತೀರ್ಣ ಆಗಿದ್ದಾರೆ. ಆಮೇಲೆ ಈ ಸಲ ಗವರ್ಮೆಂಟ್ ಎಂಪ್ಲಾಯೀಸ್ ಕೂಡ ಇನ್ ಸರ್ವಿಸ್ ಅವರು ಅಪ್ಲಿಕೇಶನ್ ಹಾಕಿ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತೀರ್ಣವನ್ನು ಪಡ್ಕೊಂಡಿದ್ರು. ರಾಜ್ಯದ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ 1ರಿಂದ 5 ಮತ್ತು 6ರಿಂದ 8 ಶಿಕ್ಷಕರಾಗಲು ಕಡ್ಡಾಯವಾಗಿ ಈ TET exam ಅನ್ನು ಪಾಸ್ ಮಾಡ್ಕೊಳ್ಳಬೇಕು. ಅದು ಈಗಾಗಲೇ ನಿಮಗೆ ಗೊತ್ತಿರತಕ್ಕಂಥ ವಿಚಾರ. ಸುಮಾರು 3 ಲಕ್ಷದಷ್ಟು ಅಭ್ಯರ್ಥಿಗಳು ಪ್ರತಿ ಬಾರಿ ಎಕ್ಸಾಮ್ ಅನ್ನು ಫೇಸ್ ಮಾಡ್ತಾರೆ. ಸೊ ಆನ್ಲೈನ್ ಮೂಲಕ ನಡೆಸಬೇಕು ಅಂತ ಒಂದು ಸೂಚನೆ ಇತ್ತು, ಬಟ್ ಆಗಲಿಲ್ಲ, ಮಾಡಲಿಲ್ಲ ಅವರು. ಕಳೆದ ವರ್ಷ ಪ್ರಿಪ್ರೇಷನ್ ಮಾಡಿದ್ರು ಕೂಡ ಅದು ಜಾರಿ ಆಗಲಿಲ್ಲ. ಕಷ್ಟ ಆಗುತ್ತೆ ಆನ್ಲೈನಲ್ಲಿ. ಏನಾದರೂ ಈ ಸಣ್ಣ ಪುಟ್ಟ ಸಮಸ್ಯೆಗಳು, ಟೆಕ್ನಿಕಲ್ ಇಶ್ಯೂಸ್ ಆಯಿತು ಅಂತಂದ್ರೆ ಅದು ಮತ್ತೆ ಪೋಸ್ಟ್ಪೋನ್ ಆಗಿ ಬೇರೆ ಬೇರೆ ಸಮಸ್ಯೆಗಳು ಅರೈಸ್ ಆಗುತ್ತೆ. ಹಂಗೆಲ್ಲ ಆಗೋದು ಬೇಡ ಅಂತ ಅಂದ್ಬಿಟ್ಟು ಆಫ್ಲೈನಲ್ಲೇ ಮಾಡಿದ್ರು. ಹಾಗಾಗಿ ಕಳೆದ ವರ್ಷ 2 ಪರೀಕ್ಷೆ ಪೈಕಿ ಒಂದನ್ನು ಆಫ್ಲೈನ್ ನಡೆಸಲಾಗಿತ್ತು. ಲಭ್ಯವಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಅಂಡ್ ನೆಕ್ಸ್ಟ್ TET ಏನು ನಡಿಬೇಕು ಅಂತ ಅನ್ಕೊಂಡಿದ್ದಾರೆ ಈಗ, ಅದನ್ನು ಕೂಡ ಆಫ್ಲೈನಲ್ಲೇ ಮಾಡಬೇಕು. ಅಂದ್ರೆ ಆನ್ಲೈನ್ನಲ್ಲಿ ನಡೆಯೋದು ಬಹುತೇಕ ಡೌಟು ಅಂತ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆನ್ಲೈನಲ್ಲಿ ಯೂಶಲಿ ಆಗಲ್ಲ ಬಿಡಿ, ಅದು ಆಫ್ಲೈನ್ ಮೋಡಲ್ಲೇ ಎಕ್ಸಾಮ್ ಕಂಡಕ್ಟ್ ಮಾಡುವಂಥದ್ದು. ಸೊ ಈ ಆನ್ಲೈನಲ್ಲಿ ಮಾಡದೇ ಆದ್ರೆ ಏನಕ್ಕೆ ಕಷ್ಟ ಅಂತ, ಏನ್ ಪ್ರಾಬ್ಲಮ್ ಆಗೋದು ಅಂತ ಅದನ್ನು ಇಲ್ಲಿ ರೈಸ್ ಮಾಡಿ ಹೇಳಿದ್ದಾರೆ. ಈಗ ಏನೆಲ್ಲ ಇಶ್ಯೂಸ್ ಕ್ರಿಯೇಟ್ ಆಗ್ಬೋದು ಅಂತ ಅಂದ್ಬಿಟ್ಟು ಈ ಪರೀಕ್ಷೆಯನ್ನ ಆನ್ಲೈನ್ ನಲ್ಲಿ ನಡೆಸಲು ಎಲ್ಲಾ ಜಿಲ್ಲೆಗಳ ಪರೀಕ್ಷಾ ಕೇಂದ್ರದಲ್ಲಿ ಕಂಪ್ಯೂಟರ್ ವ್ಯವಸ್ಥೆ ಮಾಡಬೇಕಾಗಿದೆ. ಇನ್ನು ಅಷ್ಟು ಕಂಪ್ಯೂಟರ್ಗಳನ್ನ ಸಿದ್ಧಪಡಿಸುವುದು ಕೆಲವು ಜಿಲ್ಲೆಗಳಲ್ಲಿ ಕಷ್ಟ ಸಾಧ್ಯ. ಏಜೆನ್ಸಿ ಕೂಡ ಗೊತ್ತುಪಡಿಸುವ ಕಾರ್ಯ ಆಗಿಲ್ಲ ಅಂತ. ಆಮೇಲೆ ಯಾಕೆಂದ್ರೆ ನಾನು ಅವಾಗಲೇ ನಿಮ್ಗೊಂದು ಡೇಟಾ ಹೇಳಿದೆ, 3 ಲಕ್ಷಕ್ಕೂ ಹೆಚ್ಚು ಮಂದಿ ಫೇಸ್ ಮಾಡ್ತಾರೆ ಎವ್ರಿ ಇಯರ್, ಹಾಗಾಗಿ ತುಂಬಾ ಕಷ್ಟ.
ಈ ಮಧ್ಯೆ ಅಷ್ಟು ಕಂಪ್ಯೂಟರ್ಗಳಿಗೆ ತಂತ್ರಾಂಶ ಅಳವಡಿಕೆಯು ಕಷ್ಟ, ಸೈಬರ್ ಸೆಕ್ಯೂರಿಟಿ ಸಂಬಂಧಪಟ್ಟ ವಿಷಯಗಳು ಎದುರಾಗುತ್ತೆ, ಇನ್ನು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗ್ಬೋದು ಇತ್ಯಾದಿ ಸಮಸ್ಯೆಗಳ ಕುರಿತು ಕ್ರಮ ಕೈಗೊಳ್ಳಬೇಕು. ಇವೆಲ್ಲವೂ ಕಷ್ಟ ಅಂತಕ್ಕಂಥ ಕಾರಣಕ್ಕೆ OMR sheet ಮೂಲಕವೇ ಆಫ್ಲೈನ್ ಮೋಡಲ್ಲಿ ಎಕ್ಸಾಮ್ ನಡೆಸೋದು ಲೇಸು ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಪ್ರಶ್ನೆ ಪತ್ರಿಕೆಯಲ್ಲಿ ಬದಲಾವಣೆ ಅಂತ ಹೇಳಿದ್ದಾರೆ ಈಗ. ಸೊ ಯಾವ ರೀತಿಯ ಒಂದು ಬದಲಾವಣೆಯನ್ನ ನಾವು ನೋಡ್ಬೋದು ಪ್ರಶ್ನೆ ಪತ್ರಿಕೆಯಲ್ಲಿ? ಈ ಮಧ್ಯೆ ಆಫ್ಲೈನ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನ ಇನ್ನೂ ಈಸಿ ಮಾಡಲಿಕ್ಕೆ ಚಿಂತನೆ ಮಾಡಿದ್ರೆ ಅಂತ ಹೇಳಿದ್ದಾರೆ. ಅದಕ್ಕೆ ಎಕ್ಸಾಂಪಲ್ ಈಗೇನು ಡಿಸೆಂಬರ್ 7 ಅಲ್ಲಿ ಕಂಡಕ್ಟ್ ಆಗಿತ್ತು 2025ರಲ್ಲಿ, ಅದೇ ಈಸಿ ಪೇಪರ್ ಅದು. ಕನ್ನಡ ಮಾಧ್ಯಮದವರಿಗೆ ಕನ್ನಡ ಹಾಗೂ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆ ಇದ್ದರೆ ಕನ್ನಡೇತರ ಮಾಧ್ಯಮದವರಿಗೆ, it is very important, ಇನ್ನೊಂದ್ಸಲ ಓದ್ಬಿಡ್ತೀನಿ. ಕನ್ನಡ ಮಾಧ್ಯಮದವರಿಗೆ ಕನ್ನಡ ಹಾಗೂ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆ ಇದ್ದರೆ ಕನ್ನಡೇತರ ಮಾಧ್ಯಮದವರಿಗೆ ಇಂಗ್ಲಿಷ್ ಅಲ್ಲದೆ ತಮಿಳು, ತೆಲುಗು, ಮರಾಠಿ, ಉರ್ದು, ಸಂಸ್ಕೃತ ಹೀಗೆ ಸುಮಾರು 7 ಭಾಷೆಗಳಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಭಾಷಾಂತರಿಸಿ ನೀಡಲಾಗ್ತಾ ಇತ್ತು ಅಂತ ನಿಮಗೆಲ್ಲ ಗೊತ್ತೇ ಇದೆ. ನಂಬರ್ ಆಫ್ ಲ್ಯಾಂಗ್ವೇಜ್ ಎಷ್ಟು ಪ್ರಿಂಟ್ ಆಗಿರುತ್ತೆ ಅಂತ ಬುಕ್ಲೆಟ್ ಅಲ್ಲಿ. ಸೊ ಹೀಗಾಗಿ ಉರ್ದುವಿನಲ್ಲಿ ಪರೀಕ್ಷೆ ಬರೆಯುವವರು ಇದ್ದರೆ ಅವರಿಗೆ ಉಳಿದ 6 ಭಾಷೆಗಳ ಭಾಷಾಂತರಿತ ಪ್ರಶ್ನೆ ಪತ್ರಿಕೆಗಳು ಸಿಗುತ್ತಿತ್ತು. ಅದನ್ನ ಮುಂದಿನ ದಿನಗಳಲ್ಲಿ ಏನ್ ಮಾಡ್ತಾರೆ, ಈಗ ಆಯಾ ಭಾಷೆಗೆ ತಕ್ಕ ಹಾಗೆ ಪ್ರತ್ಯೇಕಗೊಳಿಸಲು ಇಲಾಖೆ ಆಲೋಚನೆಯನ್ನ ಮಾಡ್ತಾ ಇದೆ. ಆಯಾ ಭಾಷೆಗೆ ತಕ್ಕಂತೆ ಅವರು ಸಪರೇಟ್ ಆಗಿ ಮಾಡಬೇಕು ಅಂತಂದ್ರೆ ಇನ್ನೂ ವೆಲ್ ಅಂಡ್ ಗುಡ್, ಅದು ಆಸ್ಪಿರೆಂಟ್ಸ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅದು. ಅಂದ್ರೆ ಕನ್ನಡೇತರರಿಗೆ ಇಂಗ್ಲಿಷ್ ಮುಖ್ಯ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಅವಶ್ಯವಿರುವ ತೆಲುಗು, ತಮಿಳು, ಮರಾಠಿ ಸಹಿತ ಆಯ್ಕೆ ಮಾಡುವ ಒಂದು ಪ್ರಶ್ನೆ ಪತ್ರಿಕೆ ಮಾತ್ರ ಲಭ್ಯವಾಗುತ್ತೆ ಅಂತ. ಯಾವ ಲ್ಯಾಂಗ್ವೇಜ್ ಆಯ್ಕೆ ಮಾಡ್ಕೋತಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪತ್ರಿಕೆಯನ್ನು ಪ್ರತ್ಯೇಕವಾಗಿ ಕೊಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಈ ಬಾರಿ ದಾಖಲೆ ಫಲಿತಾಂಶ, ಇದನ್ನು ನಾನು ಜಾಸ್ತಿ ಹೇಳಲಿಕ್ಕೆ ಇಷ್ಟಪಡೋದು, ನಿಮಗೆಲ್ಲ ಗೊತ್ತೇ ಇದೆ. TET ಪರೀಕ್ಷೆ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಪಾಸಾಗಿದ್ದು. ಹಾಗಾಗಿ ಇದರ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ ನಾನು. ನೇರವಾಗಿ ಏಪ್ರಿಲ್ನಲ್ಲಿ TET ಪರೀಕ್ಷೆ ನೋಡಿ, ತುಂಬ ಜನ ಕೇಳ್ತಾ ಇದ್ರು 2026ರಲ್ಲಿ ಯಾವ ಮಂತಲ್ಲಿ TET conduct ಆಗ್ಬೋದು ಅಂತ ಅಂದ್ಬಿಟ್ಟು ಒಂದು ನಿರೀಕ್ಷೆ ಇಲ್ಲಿ ಈಗ ಸ್ಟಾರ್ಟ್ ಆಗಿದೆ. ಮಾರ್ಚ್ ಏಪ್ರಿಲ್ನಲ್ಲಿ SSLC PUC ಪರೀಕ್ಷೆ ಮುಗಿದ ಕೂಡಲೇ ಮತ್ತೊಂದು TET ಪರೀಕ್ಷೆ ನಡೆಸಲು ಇಲಾಖೆ ನಿರ್ಧಾರ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಫ್ಯೂ ಡೇಸ್ ಬ್ಯಾಕ್ ಒಂದಷ್ಟು ಡಿಸ್ಕಷನ್ ಆಗಿತ್ತು. ಮೇ ಬಿ 2026ರಲ್ಲಿ ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗಾಗಲೇ ಮತ್ತೊಂದು TET ಎಕ್ಸಾಮನ್ನು ಕಂಡಕ್ಟ್ ಮಾಡ್ಬೋದು ಅಂತ. ಸೊ ವರ್ಷಕ್ಕೆ 2 ಸಲ TET ಮಾಡಬೇಕು ಅಂತಕ್ಕಂಥ ನಿಯಮ ಇದೆ. ಬಟ್ ಈಗ 2025 ಕ್ರಾಸ್ ಆಗಿಬಿಟ್ಟಿದೆ ಈಗ. ಅದು 2025 ಇಯರ್ ಎಂಡಲ್ಲಿ ಮಾಡಿದ್ದವರು ಡಿಸೆಂಬರ್ ಮಂತಲ್ಲಿ. ಕಳೆದ ವರ್ಷ ಮಾತ್ರ ಆನ್ಲೈನ್ ಪರೀಕ್ಷೆ ನಡೆಸುವುದಾಗಿ ಕೊನೆವರೆಗೂ ಕಾದು ಡಿಸೆಂಬರ್ನಲ್ಲಿ ಪರೀಕ್ಷೆ ಆಗಿತ್ತು, ಆಫ್ಲೈನ್ ಮೋಡಲ್ಲಿ, ಆನ್ಲೈನ್ ಮಾಡಲೇ ಇಲ್ಲ. ಈ ಬಾರಿ ಏಪ್ರಿಲ್ನಲ್ಲಿ ಹಾಗೂ ಡಿಸೆಂಬರ್ನಲ್ಲಿ ಪರೀಕ್ಷೆಗೆ ಇಲಾಖೆ ಸಿದ್ಧತೆಯನ್ನ ಮಾಡ್ತಾ ಇದೆ. ಈಗ ನೆಕ್ಸ್ಟ್ ಅಪ್ಕಮಿಂಗ್ ಮಾರ್ಚ್ ಏಪ್ರಿಲ್ಗೆ ಅವರು ಮಾಡಬೇಕು ಅಂತಂದ್ರೆ ಸೊ ಇಮಿಡಿಯೇಟ್ ಏನ್ ಮಾಡಬೇಕು, ಈಗ ಫೆಬ್ರವರಿಯಲ್ಲೇ ಸ್ಟಾರ್ಟ್ ಮಾಡಬೇಕಾಗತ್ತೆ ಅವರ ಸಿದ್ಧತೆಗಳನ್ನ ಹೇಗೆ ಮಾಡಬೇಕು, ಏನ್ ಕತೆ, ಕ್ವಶನ್ ಪೇಪರ್ಸ್ ಪ್ರಿಪ್ರೇಷನ್ಸ್ ಇವೆಲ್ಲವೂ ಕೂಡ. ಹಾಗಾಗಿ ಇವೆಲ್ಲವೂ ಇದೆ. ತುಂಬಾ ಜನ ಕೇಳ್ತಾ ಇದ್ರು 2026ರಲ್ಲಿ ಯಾವಾಗ ಕಂಡಕ್ಟ್ ಆಗ್ಬೋದು ಅಂತ ಅಂದ್ಬಿಟ್ಟು. ಸೊ ಮಾರ್ಚ್ ಏಪ್ರಿಲ್ನಲ್ಲಿ ನಿರೀಕ್ಷೆ ಮಾಡ್ಬೋದು 2026ರ ಒಂದು TET ಪರೀಕ್ಷೆಯನ್ನ. ಯಾವುದೇ ಆನ್ಲೈನ್ ಮೋಡ್ ಇರೋದಿಲ್ಲ, ಆಫ್ಲೈನ್ ಮೋಡಲ್ಲಿ ಎಕ್ಸಾಮ್ ನಡೀತಿದೆ. ಸೊ ಆನ್ಲೈನ್ ಮೋಡಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳು ಉದ್ಭವ ಆಗುತ್ತೆ ಅನ್ನಲಿಕ್ಕೆ ಸಂಬಂಧಪಟ್ಟಾಗ ನಿಮಗೆ ಈಗ ಮಾಹಿತಿಯನ್ನು ಕೊಟ್ಟಿದ್ದೀನಿ ನಾನು. ಹಾಗಾಗಿ ಇದಿಷ್ಟು ಯಾರೆಲ್ಲ TET exam ಬಗ್ಗೆ ಕೇಳಿದ್ರು, ಮತ್ತೊಂದು TET exam ಬಗ್ಗೆ ಅವ್ರಿಗೊಂದಷ್ಟು ಮಾಹಿತಿಗೋಸ್ಕರವಾಗಿದೆ ಹೇಳಿದೆ. ಬಿಗ್ ಬ್ರೇಕಿಂಗ್ ಅಪ್ಡೇಟ್ ರೀತಿಯಲ್ಲಿ ಒಂದು ಅಪ್ಡೇಟ್ ಬರ್ತಾ ಇದೆ ಈಗ.
C&R ರೂಲ್ಸನ್ನು ಚೇಂಜ್ ಮಾಡೋದು. ಅಂದರೆ ಈ ಶಿಕ್ಷಕರ ನೇಮಕಾತಿಗೆ ಕೆಲವೊಂದು ಅಂಕಗಳನ್ನು ಪರಿಗಣಿಸ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಈ ಬ್ಯಾಕಪ್ ಸ್ಕೋರನ್ನು ರಿಮೂವ್ ಮಾಡಲಾಗಿದೆ ಅಂತ. ಅದ್ರ ಬಗ್ಗೆ ನಿಮಗೆ ಒಂದು 9:30 ಅಥವಾ 10 ಗಂಟೆ ಮೇಲೆ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಸೊ ದಯಮಾಡಿ ಅದು ವಾಚ್ ಮಾಡಿ. ಅದೊಂದು ಕರ್ನಾಟಕ ರಾಜ್ಯ ಪತ್ರ ಅಂದ್ಬಿಟ್ಟು ಅಫಿಷಿಯಲ್ ಅಥೆಂಟಿಕೇಟ್ ಕಾಪಿ ಒಂದು ಬಿಡುಗಡೆ ಆಗಿದೆ, ಅದನ್ನು ನಿಮ್ಗೆ ಹೇಳ್ತೀನಿ ನಾನು. So thank you so much, keep watching.